ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಚಿಕ್ಕದಾಗಿರುವಂಥ, ಇವಾಗ ನಾವು ಮದುವೆ ಮನೆ ಫಂಕ್ಷನ್ಗಳಿಗೆಲ್ಲ ಹೋದಾಗ ಇದರಲ್ಲಿ ನಮಗೆ ಕಾಯಿ, ಬಾಳೆಹಣ್ಣು ಎಲ್ಲ ಇಟ್ಟು ಕೊಟ್ಟಿರ್ತಾರಲ್ವ, ನಾವು ಆವಾಗ ತೊಗೊಂಬಂದ್ಬಿಟ್ಟು ಏನು ಮಾಡಿಬಿಡ್ತೀವಿ, ಮನೆಗೆ ಬರ್ತೀವಿ, ಕಾಯೆಲ್ಲ ತೆಗಿತೀವಿ, ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ತೆಗಿತೀವಿ. ಆಮೇಲೆ ಈ ಬ್ಯಾಗ್ನ ಈ ಥರ ಬಿಸಾಕ್ಬಿಡ್ತೀವಿ ಅಲ್ವಾ. ಈ ಥರ ನಾವು ಬಿಸಾಕಬಾರ್ದು ಸ್ನೇಹಿತರೆ. ಈ ಬ್ಯಾಗನ್ನ ನಾವು ಇಟ್ಕೊಂಡು ಈಗ ಸಣ್ಣದಾಗಿ ಒಂದು ಹಾಲು ತರಕಾಗಿರ್ಬೋದು, ಸಣ್ಣದಾಗಿ ಸೊಪ್ಪು, ಹಾಲು, ಸಣ್ಣದಾಗಿರುವಂಥ ಮೊಸರು, ಸಣ್ಣದಾಗಿರುವಂಥ ಒಂದು ಸಾಮಾನು ತರೋಕ್ಕೆ ಈ ಬ್ಯಾಗು ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ನಾವೇನು ಮಾಡಿಬಿಡ್ತೀವಿ, ತಂದ ತಕ್ಷಣ ಬಿಸಾಕ್ತೀವಿ. ಆಮೇಲೆ ಈ ಬ್ಯಾಗ್ನ ನಾವು ಅಂಗಡಿಗೆ ತೊಗೊಂಡು ಹೋಗಬೇಕಾದ್ರೆ ಇಷ್ಟು ದೊಡ್ಡ ಬ್ಯಾಗನ್ನ ಹೆಂಗಪ್ಪ ಅಂತೇಳಿ ಈ ರೀತಿ, ಈ ರೀತಿ ಎಲ್ಲ ನಾವು ಈ ರೀತಿ ಮಡಚಿಟ್ಕೊಂಡು ಹೋಗ್ತೀವಿ ಅಲ್ವಾ. ಇಲ್ಲ ಅಂದರೆ ಒಂದೊಂದು ಸಲ ಈ ರೀತಿಯೂ ತೊಗೊಂಡು ಹೋಗ್ತೀವಿ. ಇಷ್ಟೆಲ್ಲ ನಾವು ಈ ರೀತಿ ತೊಗೊಂಡು ಹೋಗೋಕ್ಕಿಂತ ಸಣ್ಣದಾಗಿ ಪರ್ಸ್ ಥರ, ನಾನು ಚಿಕ್ಕದಾಗಿ ಪರ್ಸ್ ಥರ ನಾವು ಈ ಬ್ಯಾಗ್ನ ಅಂಗಡಿಗೆ ಯಾವ ರೀತಿ ತೊಗೊಂಡು ಹೋಗಬೇಕು ಅಂತ ನಾನು ನಿಮಗೆ ಇವತ್ತು ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ನಾನು ಈ ಚಿಕ್ಕದಾಗಿರುವಂಥ ಬ್ಯಾಗ್ನ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಾಗಲ್ಲ. ವಿಡಿಯೋ ಪೂರ್ತಿ ನೋಡಿದರೆ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಇಷ್ಟು ದೊಡ್ಡ ಬ್ಯಾಗನ್ನು ತೊಗೊಂಡು ಹೋಗೋಕ್ಕಿಂತ ನಾವು ಚಿಕ್ಕದಾಗಿರುವಂಥ ಒಂದು ಸಣ್ಣ ಪರ್ಸ್ನ ಮಾಡಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ. ನೋಡಿದ್ರೆ ಸ್ನೇಹಿತರೆ, ಸಿಂಪಲಾಗಿರುವಂಥ ಬ್ಯಾಗನ್ನು ನಾನು ನಿಮಗೆ ಯಾವ ರೀತಿ ಮಾಡಿದ್ದೀನಿ ಅಂತ ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಹಾಗಿದ್ರೆ ಇನ್ಮೇಲೆ ಈ ಥರ ಬ್ಯಾಗ್ನ ನೀವು ಬರೀ ಬಿಸಾಕಕ್ಕೆ ಹೋಗಬೇಡಿ. ತಂದ ತಕ್ಷಣ ಈ ಥರ ಮಾಡಿಟ್ಕೊಂಡು ಹಾಲು, ಮೊಸರು, ಸಣ್ಣದಾಗಿ ತರಕಾರಿ ತೊಗೊಳಕ್ಕೆ ಒಂದು ಚಿಕ್ಕದಾದ ಬ್ಯಾಗು ಆರಾಮಾಗಿ ನಾವು ಈ ಥರ ಇಟ್ಕೊಂಡು ಹೋಗ್ಬೋದು, ಈ ಥರ ಇಟ್ಕೊಂಡು ಹೋಗ್ಬೋದು, ಪರ್ಸಲ್ಲೂ ಇಟ್ಕೊಂಡು ಹೋಗ್ಬೋದು. ಅಗ್ಲವಾಗಿ ಬ್ಯಾಗ್ನ ಇಟ್ಕೊಂಡು ಹೋಗೋಕ್ಕಿಂತ ಈ ಥರ ಇಟ್ಕೊಂಡು ಹೋಗೋದ್ರಿಂದ ನಮಗೆ ಈಸಿ ಆಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಬ್ಯಾಗ್ ಅಲ್ವಾ. ಈ ಬ್ಯಾಗ್ನ ನಾನು ಚಿಕ್ಕದಾಗಿ ಪರ್ಸ್ ಥರ ಯಾವ ರೀತಿ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ಈ ರೀತಿ ಬ್ಯಾಗ್ ಇರುತ್ತಲ್ವ, ಒಂದು ಸೈಡು ಈ ಬ್ಯಾಗನ್ನ ಇಟ್ಕೊಂಡು ಹಿಡಿನ ಈ ಥರ ಒಳಗಡೆ ಹಾಕ್ಬಿಡ್ಬೇಕು. ಈ ಥರ ಬ್ಯಾಗ್ ಇರುತ್ತಲ್ಲ, ಇದನ್ನು ಹಿಡಿನ ಒಳಗಡೆ ಹಾಕ್ಬಿಡಬೇಕು ಸ್ನೇಹಿತರೆ. ತುಂಬ ಸಿಂಪಲ್ಲು, ಭಾಳ ಚೆನ್ನಾಗಿ ನಾವು ಮಾಡ್ಕೋಬೋದು. ಮಾಡಿ ಕ್ಲೀನಾಗಿ ಅಗಲ ಮಾಡಬೇಕು. ಆಮೇಲೆ ಈ ಕಡೆ ಒಂದು ಸೈಡಿಂದ ಕ್ಲೀನಾಗಿ ಮಡ್ಚ್ಕೋಬೇಕು. ನೋಡಿ, ನಾನು ಯಾವ ರೀತಿ ಮಡ್ಚ್ತೀನಿ ಅದೇ ರೀತಿ ನೀವು ಮಡಚಿ ಒಂದು ಸೈಡು. ನೋಡಿ, ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಈ ಬ್ಯಾಗಿನ ಒಂದು ಸೈಡು ಕ್ಲೀನಾಗಿ ನಾವು ಈ ಥರ ಮಡಚಬೇಕು. ಆಮೇಲೆ ಅದೇ ರೀತಿ ಈ ಕಡೆ ಒಂದು ಉಳಿದಿರುತ್ತಲ್ಲ, ಅದನ್ನು ಕೂಡ ಈ ಥರ ಮಡಚಬೇಕು. ನೋಡಿ, ನಾನು ನಿಧಾನ ಕ್ಲೀನಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಎರಡು ಸೈಡು ಕ್ಲೀನಾಗಿ ಮಡಚಿದ್ದೀನಿ. ಹಿಂಗೊಂದು ಟೈಪ್ ಮಡಚಿದ್ದೀನಿ, ಮತ್ತು ಅದೇ ರೀತಿ ಹಿಂಗೊಂದು ಟೈಪು ನಾನು ಮಡಚಿದ್ದೀನಿ. ಈ ಥರ ಮಡಚಿಬಿಟ್ಟು ನೀವೇನು ಮಾಡಬೇಕು, ಕ್ಲೀನಾಗಿ ಸಮ ಮಾಡಿಬಿಡಬೇಕು. ಮತ್ತು ಈ ರೀತಿ ಮಡಚ್ಕೋಬೇಕು. ಇದು ಅರ್ಧ ಇರುತ್ತಲ್ಲ, ಇದೊಂದು ಅರ್ಧ ಇರುತ್ತಲ್ಲ, ಅರ್ಧನ ಕ್ಲೀನಾಗಿ ಈ ರೀತಿ ಮಡ್ಚ್ಕೋಬೇಕು. ಮಡ್ಚ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ಈ ಥರ ತಿರ್ಸ್ಕೋಬೇಕು. ಈ ಥರ ತಿರ್ಸ್ಕೊಂಡು ನಮ್ಮ ಕಡೆ ಇದು ಬ್ಯಾಗ್ ಇರುತ್ತಲ್ಲ, ಇದಕ್ಕೆ ನಮ್ಮ ಕಡೆ ತಿರ್ಸ್ಕೊಂಡು ಇದನ್ನು ನಾವೇನು ಮಾಡಬೇಕು, ಇದ್ರ ಒಳಗಡೆ ಸೇರಿಸ್ಬೇಕು. ಇದ್ರ ಒಳಗಡೆ ಇದನ್ನು ಸೇರಿಸ್ಬೇಕು. ತುಂಬ ಸಿಂಪಲ್ ಸ್ನೇಹಿತರೆ. ನೋಡಿ, ಕ್ಲೀನಾಗೆ ಇದ್ರ ಒಳಗಡೆ ಸೇರಿಸ್ಬೇಕು. ಚಿಕ್ಕದಾಗಿ ಇಟ್ಕೊಂಡು ನಾವು ಆರಾಮಾಗಿ ಬ್ಯಾಗ್ನ ಸೇರಿಸ್ಬಿಟ್ರೆ ಅಷ್ಟೇ. ನೋಡಿ, ಚಿಕ್ಕದಾಗಿರುವಂಥ ಬ್ಯಾಗ್ ರೆಡಿಯಾಗಿದೆ. ನೋಡಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಾಗಿದೆ ನೋಡಿ ಬ್ಯಾಗು. ನೋಡಿ, ನಿಮ್ಮ ಕಣ್ಮುಂದೆ ನಾನು ಮಾಡಿ ತೋರಿಸಿದ್ದೀನಿ. ಈ ರೀತಿ ಚಿಕ್ಕದಾಗಿರೋ ಬ್ಯಾಗ್ನ ನಾವು ಅಂಗಡಿಗೆ ತೊಗೊಂಡು ಹೋಗ್ಬೋದು. ಆರಾಮಾಗಿ ನಾವು ಇಟ್ಕೊಂಡು ಅಂಗಡಿಗೆ ತೊಗೊಂಡು ಹೋಗ್ಬೋದು ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅಲ್ವಾ. ನಾವು ಮದುವೆ ಮನೆಗೆ ಹೋದ ತಕ್ಷಣ ಈ ಥರ ಬ್ಯಾಗ್ ಕೊಡ್ತಾರೆ, ಮನೆಗೆ ಬಂದ ತಕ್ಷಣ ನಾವು ಬಿಸಾಕ್ಬಿಡ್ತೀವಿ ಅಲ್ವಾ. ಈ ಥರ ಒಂದು ಚಿಕ್ಕದಾಗಿ ಮಾಡಿ ನಮ್ಮ ಪರ್ಸಲ್ಲಿ ನಾವು ಇಟ್ಕೊಂಡು ಹೋಗ್ಬೋದು, ಮತ್ತು ಕೈಯಲ್ಲೂ ಆರಾಮಾಗಿ ತೊಗೊಂಡು ಹೋಗ್ಬೋದು. ಹಿಂಗೂ ಇಟ್ಕೊಂಡು ನಾವು ಆರಾಮಾಗಿ ಓಡಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ ಸ್ನೇಹಿತರೆ, ಹತ್ತಿರದಿಂದ ತೋರಿಸ್ತಾ ಇದ್ದೀನಲ್ವ, ಎಷ್ಟು ತುಂಬ ಚೆನ್ನಾಗಿ ಈಸಿಯಾಗಿ ನಾವು ಮಾಡ್ಕೊಳ್ಳೋ ಅಂಥ ಬ್ಯಾಗು ಸ್ನೇಹಿತರೆ. ನೋಡಿ, ತುಂಬ ಸಿಂಪಲಾಗಿದೆ, ಆರಾಮಾಗಿ ಕೈಯಲ್ಲೂ ಇಟ್ಕೊಂಡು ಹೋಗ್ಬೋದು, ಎಲ್ಲೂ ಏನು ಬಿಚ್ಚಲ್ಲ. ನೋಡಿ, ಆರಾಮಾಗಿ ಕೈಯಲ್ಲಿ ಇಟ್ಕೊಂಡು ಹೋಗ್ಬೋದು. ಆಮೇಲೆ ನಾವು ಪರ್ಸಲ್ಲಿ ಇಟ್ಕೊಂಡು ಹೋಗ್ಬೋದು, ಹಿಂಗೆ ಆರಾಮಾಗಿ ಕೈಯಲ್ಲೂ ನಾವು ಇಟ್ಕೊಂಡು ಹೋಗಿ ಸಣ್ಣ ಪುಟ್ಟ ಹಾಲು ಮೊಸರನ್ನು ನಾವು ಅಂಗಡಿಯಿಂದ ತರ್ಬೋದು ಸ್ನೇಹಿತರೆ. ಅದಕ್ಕೆ ನೀವು ಮನೇಲಿ, ಅದಕ್ಕೆ ನಿಮ್ಮ ಮನೇಲಿ ನೀವೆಲ್ಲಾದರೂ ಫಂಕ್ಷನಿಗೆ ಹೋದರೆ, ಮದುವೆ ಮನೆ ಫಂಕ್ಷನು, ಗೃಹ ಪ್ರವೇಶ ಫಂಕ್ಷನ್ಗೆ ಹೋದಾಗ ಈ ಥರ ಕಾಯಿ ಬಾಳೆಹಣ್ಣೆಲ್ಲ ಕೊಟ್ಟಿರ್ತಾರಲ್ಲ, ಆ ಬ್ಯಾಗ್ನ ಬಿಸಾಕದೆ ನೀವೇನು ಮಾಡಬೇಕು, ಈ ಥರ ಸಣ್ಣದಾಗಿರೋ ಬ್ಯಾಗ್ನ ಮಡ್ಚ್ಕೊಂಬಿಟ್ಟು ನೀವು ಆರಾಮಾಗೆ ಹೋಗ್ಬೋದು ಸ್ನೇಹಿತರೆ. ನೋಡಿ, ಈ ಚಿಕ್ಕದಾಗಿರೋ ಬ್ಯಾಗನ್ನು ನಾನು ನಿಮಗೆ ಇವತ್ತು ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ.